ಎಲ್ರಿಗೂ ನಮಸ್ಕಾರ. ಉಡಾಲ್ ಗ್ಯಾನ್ ಯೂಟ್ಯೂಬ್ ಚಾನಲಲ್ಲಿ ನಾನು ನಿಮ್ಮ ರಮೇಶ್ ರಾಥೋಡ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ ಈ ಒಂದು ಇನ್ಫಾರ್ಮೇಷನ್ ಗೊತ್ತಿರಲೇಬೇಕು. ಅದಕ್ಕೆ ಈ ವಿಡಿಯೋ ಲಾಸ್ಟ್ ಗಂಟ ನೋಡಿ. ಮತ್ತೆ ನಿಮಗೆ ತಿಳಿದಿರೋ ಹಾಗೆ ಕಮೆಂಟ್ಗಳನ್ನು ಹಾಕಿ. ಅದರಿಂದ ನಮಗೆ ಪ್ರೋತ್ಸಾಹ ಮತ್ತು ಯಾವ ರೀತಿ ನಿಮಗೆ ಅರ್ಥ ಆಗಿದೆ ಅನ್ನೋದು ನಮಗೆ ಈ ಅರ್ಥ ಆಗುತ್ತೆ. Okay, so according to B N S S दो हज़ार तेईस, ಅಂದರೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಟೂ ಥೌಸಂಡ್ ಟ್ವೆಂಟಿ ತ್ರೀ ಅಂತ ಒಂದು ಹೊಸ ಕಾನೂನು, ಒಂದು ಹೊಸ ಪ್ರೊವಿಷನ್ನು ಲಾಂಚ್ ಆಯಿತು. ಇದರ ಅಡಿಯಲ್ಲಿ ನಾನು ನಿಮಗೆ ಇವತ್ತಿನ ಈ ಸ್ಪೆಷಲ್ ವಿಡಿಯೋದಲ್ಲಿ Zero F I R ಅಂದರೆ ಏನು ಅಂತ ಕಂಪ್ಲೀಟ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ಅಕಾರ್ಡಿಂಗ್ ಟು ಸೆಕ್ಷನ್ ನೂರ ಎಪ್ಪತ್ತ್ಮೂರರ ಅಡಿಯಲ್ಲಿ Zero F I R ಅಂತ ಲಾಂಚ್ ಆಯಿತು. ಹೌದು, ನಿಮ್ಮ ಜೊತೆ ಯಾವುದೇ ಸೀರಿಯಸ್ ಕ್ರೈಮ್ ಆಯಿತು, ಕಾಗ್ನಿಜೆನ್ಸ್ ಅಫೆನ್ಸ್ ಆಯಿತು ಅಂದರೆ ರೇಪ್ ಇರಬಹುದು, ಮರ್ಡರ್ ಇರಬಹುದು, ಕಿಡ್ನ್ಯಾಪಿಂಗ್ ಇರಬಹುದು, ಇನ್ಯಾವುದೋ ಒಂದು ಸೀರಿಯಸ್ ಕ್ರೈಮ್ ನಿಮ್ಮ ಜೊತೆ ಆಯಿತು, ನೀವು ಎಲ್ಲಿದ್ದೀರಾ? ಎಕ್ಸಾಂಪಲ್, ನೀವು ಬೆಂಗಳೂರು, ಮೈಸೂರು, ದೆಹಲಿ, ಮುಂಬೈ ಎಲ್ಲಾದರೂ ಇರಿ, ಎಲ್ಲಿ ನಿಮ್ಮ ಜೊತೆ ಈ ಅಫೆನ್ಸ್ ಆಗಿದೆ, ಎಲ್ಲಿ ನಿಮಗೆ ಸೀರಿಯಸ್ ಕ್ರೈಮ್ ಆಗಿದೆ, ಅಲ್ಲಿ ಆಯಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ಕಂಪ್ಲೇಂಟ್ ಕೊಡಬಹುದು. ಹೌದು, ಮೊದಲೇನಿತ್ತಪ್ಪ ಅಂದರೆ ಎಲ್ಲಾದರೂ ಕ್ರೈಮ್ ಆಯ್ತಂದರೆ ನೀವು ರೆಸ್ಪೆಕ್ಟಿವ್ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದು ಅಲ್ಲಿ ರಿಪೋರ್ಟ್ ಮಾಡಬೇಕಿತ್ತು. ಇವಾಗ ಹಾಗಿಲ್ಲ. ಇದು ಎಲೆಕ್ಟ್ರಾನಿಕ್ ಮೋಡು ಇದೆ. ಮತ್ತು ನೀವು ಯಾವುದೇ ನಿಯರ್ ಬೈ ಪೊಲೀಸ್ ಸ್ಟೇಷನ್ ಹೋಗಿ, ನೀವು ಎಲ್ಲಾದರೂ ಇರಿ, ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಹೋಗಿ ನೀವು ಕಂಪ್ಲೇಂಟ್ನ, ಎಫ್ ಐ ಆರ್ನ ದರ್ಜ್ ಮಾಡಿಸಬಹುದು. ಹೌದು, ಈ ಒಂದು ಸ್ಪೆಷಲ್ ಪ್ರೊವಿಷನ್ನ ಇವಾಗ ಬಿ ಎನ್ ಎಸ್ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರರ ಅಡಿಯಲ್ಲಿ ಕೊಟ್ಟಿದ್ದಾರೆ. ಹೌದು, ಇನ್ ಕೇಸ್ ಆ ರೆಸ್ಪೆಕ್ಟಿವ್ ಪೊಲೀಸ್ ಸ್ಟೇಷನ್ಗೆ ನೀವು ಹೋಗಿದ್ದೀರಾ, ನಿಮ್ಮ ಎಫ್ ಐ ಆರ್ ಕಂಪ್ಲೇಂಟ್ನ ಅವರು ತಗೊಂಡಿಲ್ಲ, ಆದರೆ ನೀವು ಏನು ಮಾಡಬಹುದು ಅಂದರೆ ಇನ್ನೊಂದು ಸೆಕ್ಷನ್ ಇದೆ. Section one seventy three clause four ಅಡಿಯಲ್ಲಿ ನೀವು ಮೇಲಾಧಿಕಾರಿಗಳನ್ನು, ಅಂದರೆ ಎಸ್ ಪಿ ಇರಬಹುದು, ಡಿ ಸಿ ಪಿ ಇರಬಹುದು, ಅವರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಪೊಲೀಸ್ ಸೂಪ್ರಿಡೆಂಟ್ ಇರಬಹುದು, ಡೆಪ್ಯೂಟಿ ಕಮಿಷನರ್ ಆಫ್ ಪೊಲೀಸ್ ಇರಬಹುದು, ಇವರನ್ನ ನೀವು ಈ ಸೆಕ್ಷನ್ ಅಡಿಯಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಕಂಪ್ಲೇಂಟ್ನ ಕೊಡಬಹುದು. ಅವ್ರೇನು ಮಾಡಬಹುದು? ಅವರು ಸ್ವತಃ ಇನ್ವೆಸ್ಟಿಗೇಟ್ ಮಾಡಬಹುದು, ಇಲ್ಲ ಅವರ ಕೆಳಗಡೆ ಇರೋ ಒಂದು ಆಫೀಸರ್ಸ್ಗಳಿಗೆ ಅವರು ಗೈಡ್ ಮಾಡಬಹುದು, ಈ ಅಫೆನ್ಸ್ ಇವ್ರ ಜೊತೆ ಆಗಿದೆಯಾ ಇಲ್ಲ ಅಂತ. ಇನ್ ಕೇಸ್ ಇವರು ಪೊಲೀಸ್ ಸ್ಟೇಷನಲ್ಲೂ ನಿಮ್ಮ ಕಂಪ್ಲೇಂಟ್ ತಗೊಂಡಿಲ್ಲ, ಇವೊಂದು D C P, S P ಅವರು ನಿಮ್ಮ ಕಂಪ್ಲೇಂಟ್ನ ಕರೆಕ್ಟಾಗಿ ತಗೊಂಡಿಲ್ಲ ಅಂದರೆ ನೀವು section one seventy five clause three ಅಡಿಯಲ್ಲಿ ನೀವು ಮ್ಯಾಜಿಸ್ಟ್ರೇಟ್ಗೆ ಕಾಂಟ್ಯಾಕ್ಟ್ ಮಾಡಬಹುದು, ಒಂದು ಅಪ್ಲಿಕೇಶನ್ನ ಬರಿಬಹುದು. ಅವರು ಪೊಲೀಸ್ ಸ್ಟೇಷನ್ಗೆ ಗೈಡ್ ಮಾಡ್ತಾರೆ, ಪೊಲೀಸ್ ಅವ್ರಿಗೆ ಗೈಡ್ ಮಾಡ್ತಾರೆ. Okay, so in case zero F I R ಎಲ್ಲಾದರೂ ನೀವು ಮಾಡಿದ್ದೀರಾ ಅಂದರೆ ಅವ್ರು ಏನು ಮಾಡ್ತಾರೆ ಅಂದರೆ ಆಯಾ ಪೊಲೀಸ್ ಸ್ಟೇಷನಲ್ಲಿ ಆ ಎಫ್ ಐ ಆರ್ ಮೇಲೆ ಝೀರೋ ಅಂತ ಬರೆದು ರೆಸ್ಪೆಕ್ಟಿವ್ ಜುರಿಸ್ಪ್ರುಡೆನ್ಸ್ ಅಂದರೆ ನೀವು ಯಾವ ಈಗ ಕಲಬುರಗಿ ಸೇಡಮಲ್ಲಿದ್ದೀರಾ, ಆ ಒಂದು ಪೊಲೀಸ್ ಸ್ಟೇಷನ್ಗೆ ಅವರು ಅದನ್ನು ಕಳಿಸಿ, ಅಲ್ಲಿಂದ F I R number ಸೇಡಮಲ್ಲಿ ಹಾಕಿ, ಅಲ್ಲಿಂದ ನಿಮ್ಮ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಆಗಿ, ಅಲ್ಲಿಂದ ಇನ್ವೆಸ್ಟಿಗೇಟ್ ನಿಮ್ಮ ಕಂಪ್ಲೇಂಟು ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಇದೆಲ್ಲ ಒಂದು ಪ್ರೊವಿಸನ್ನು ಇವಾಗ Zero F I R ಅಲ್ಲಿ ಕೊಟ್ಟಿದ್ದಾರೆ. ಬಹಳಷ್ಟು ಮುಖ್ಯವಾದ ಒಂದು ಇನ್ಫಾರ್ಮೇಶನ್ ಅಂದರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ವೆಬ್ಸೈಟ್ ಇದೆ, ಅಲ್ಲಿಂದ ಕೂಡ ನೀವು ಎಫ್ ಐ ಆರ್ನ ಮಾಡಬಹುದು. ಯಾ- ಆಯಾ ಪೊಲೀಸ್ ಸ್ಟೇಷನ್ ಹೋಗೋ ಅವಶ್ಯಕತೆನೂ ಇಲ್ಲ. ವಿತಿನ್ ತ್ರೀ ಡೇಸಲ್ಲಿ ನಿಮ್ಮ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ಇದು ಬಹಳ ಇಂಪಾರ್ಟೆಂಟು ಇನ್ಫಾರ್ಮೇಷನ್ನು. ಯಾಕಪ್ಪ ಈ Zero F I ಆರ್ನ ಲಾಂಚ್ ಮಾಡಿದ್ರು ಅಂದರೆ, ಯಾವುದೇ ಸೀರಿಯಸ್ ಕ್ರೈಮ್ ಆದರೂ ಇಮ್ಮಿಡಿಯೇಟ್ಲಿ ಅದನ್ನು ಸ್ಟಾರ್ಟ್ ಮಾಡಬೇಕು, ಇನ್ವೆಸ್ಟಿಗೇಟ್ ಸ್ಟಾರ್ಟ್ ಆಗಬೇಕು, F I R ಆಗಬೇಕು ಅಂತ ಈ ಒಂದು ಪ್ರೊವಿಸನ್ನ ನಿಮಗೋಸ್ಕರ ತಂದಿದ್ದಾರೆ. ಪ್ರತಿಯೊಬ್ಬರು ನನ್ನ ವಿಡಿಯೋನ ಸೇವ್ ಮಾಡಿಕೊಂಡು ಪ್ರತಿಯೊಬ್ಬರು ಇದನ್ನು ಒಂದು ನೆನಪಿಟ್ಕೋಬೇಕು. ಯಾಕಂದರೆ ನಮ್ಮ ಮನೆಯ ಹೆಣ್ಮಕ್ಳು ಅಲ್ಲಿ ಇಲ್ಲಿ ಕೆಲಸಕ್ಕೆ ಹೋಗಿರ್ತಾರೆ. ಓಕೆ, ನಮ್ಮ ಮಕ್ಕಳು ಅಲ್ಲಿ ಇಲ್ಲಿ ಕೆಲಸಕ್ಕೆ ಹೋಗಿರ್ತಾರೆ. ಇದೊಂದು ಇನ್ಫಾರ್ಮೇಷನ್ ಇದ್ದರೆ ಖಂಡಿತವಾಗಿ ವಿಕ್ಟಿಮ್ ಯಾರು ಇರ್ತಾರೆ ಅಂದರೆ ನಿಮ್ಮ ಮಕ್ಕಳು ಇರಬಹುದು, ನೀವಿರಬಹುದು, ಅವ್ರ ಫ್ರೆಂಡ್ಸ್ ಇರಬಹುದು, ಯಾರಾದರೂ ಹೋಗಿ ಇಮಿಡಿಯೇಟ್ಲಿ Zero F I ಆರ್ನ ಫೈಲ್ ಮಾಡಬಹುದು. ಓಕೆ, ಸೊ ವಿಡಿಯೋ ಹೇಗೆ ಹೇಗಿತ್ತು ಕಮೆಂಟ್ ಮಾಡಿ ನನಗೆ ತಿಳಿಸಿ. Thank you very much.